ಬರಬೇಕು ಬರಬೇಕು ಅಣ್ಣನ ಬರ್ತಡೆಗೆ ಕಾಡು ಕೋಳಿ ಕೂಗ್ತೈತೆ, ಕ್ವಾ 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 ಸಟ್ ಪಟ್. ಗಾಯ್ಸ್, ಇವತ್ತು ನನ್ನ ಹತ್ರ ಏನೋ ಬಾಕ್ಸ್ ಇದೆ. ಸೊ ನೀವು ನೋಡ್ತಾ ಇದ್ದೀರಾ, ಏನೋ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ತುಂಬ ದಿನಗಳಿಂದ ಇದನ್ನ ತಗೋಬೇಕು ಅಂತ ಇದೆ. ತುಂಬ ದಿನ ಏನಿಲ್ಲ ಅಂತಂದರೆ ತಗೋಬೇಕಾ ಬೇಡವಾ ತಗೋಬೇಕಾ ಬೇಡವಾ ಅಂತ. ಯಾಕೆ ಅಂತಂದರೆ ಒಂದು ಸೆಕೆಂಡ್ ನಿಮ್ಗೆ ತೋರಿಸ್ತೀನಿ. ಕಾಡು ಕೋಳಿ ಕೂಗ್ತೈತೆ, ಕ್ವಾ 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 ಕ್ವಾ. ನೋಡಿ, ಅಣ್ಣ ಎಲ್ಗೂ ಜಿಮ್ ಗಿಮ್ಗೆಲ್ಲ ಹೋಗಲ್ಲ. ಯಾಕೆ ಅಂತಂದರೆ ಮನೆಗೆ ತಂದು ಮಡಿಕೊಬಿಟ್ಟಿನಿ, ಅದಕ್ಕೋಸ್ಕರ. ಫಸ್ಟ್ ಹೋಯ್ತಿದ್ದೆ, ಬಟ್ ಇವಾಗ ಹೋಗ್ತಾಯಿಲ್ಲ. ಸೊ ನೀವು ನೋಡ್ಬೋದು, ಫುಲ್ ವರ್ಕೌಟ್ ಎಲ್ಲ ಮನೇಲೇ ಮಾಡ್ತಾ ಇರ್ತೀನಿ ಆಲ್ಮೋಸ್ಟ್ ಅಲ್ಲೂ. ಈ ನಡುವೆ ಸ್ವಲ್ಪ ಮಾಡ್ತಿರಲಿಲ್ಲ, ಸ್ವಲ್ಪ ಬಾಡಿಗೆ ರೆಸ್ಟ್ ಕೊಡ್ತಾ ಇದೆ. ಪರವಾಗಿಲ್ಲ, ಎಷ್ಟು ಸಣ್ಣ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಹಂಗೆ. ಅಂದರೆ ನಾನು ಅಂತಂದರೆ ಏನು ದೊಡ್ಡ ಬಾಡಿ ಬಿಲ್ಡರ್ ಆಗಬೇಕು ಆ ಥರ ಎಲ್ಲ ಆಸೆ ಇಲ್ಲ. ಜಸ್ಟ್ ಫಿಟ್ ಆ್ಯಂಡ್ ಫೈನ್ ಆಗಿದ್ರೆ ಸಾಕು. ಅಣ್ಣ ಇಪ್ಪತ್ತೆಂಟು ವರ್ಷ ಆದರೆ ಇನ್ನೂ ಹೆಂಗಿದ್ದೀನಿ ಅವನ ಅಜ್ಜಿ. ಇವೆಲ್ಲ ಎಫರ್ಟ್ಸು ಗಾಯ್, ಸುಮ್ಮನೆ ಹೇಳ್ತಾರೆ ಕೆಲವರು ಹಂಗೆ ಹಿಂಗೆ ಅಂತ. ಬಟ್ ನಾವು ನಮಗೆ ಎಷ್ಟು ಎಫರ್ಟ್ಸ್ ಹಾಕಿರ್ತೀವಿ ಅಂತ ನಮಗೆ ಗೊತ್ತಿರುತ್ತೆ, ಆಯಿತಾ? ದಿನ ಓಡಿ ಈ ಒಂದು ಪರ್ಸ್ನಾಲಿಟಿ ಮೇಂಟೈನ್ ಮಾಡಿರೋದು ಸುಮ್ಮನೆ ಬರೋಲ್ಲ ಅಲ್ವಾ ಗೈಸ್? ಸೊ ಆದರೂ ಓಕೆ, ಇರಲಿ ಬಿಡಿ, ಅವೆಲ್ಲ ಸೈಡ್ಗಿಡೋಣ ಮಾತುಗಳನ್ನ, ಯಾರ್ದು ಹೆಂಗಾರಾಗಲಿ ನಮಗೆ ಯಾಕೆ. ಸೊ ಇವತ್ತು ನಾನು ಕೆಲವೊಂದಷ್ಟು ವರ್ಕೌಟ್ಸ್ ಮಾಡೋದಕ್ಕೆ ಡಂಬಲ್ಸ್ಗಳು ಮತ್ತು ಬಾರ್ಗಳು ಇವೆಲ್ಲ ತಗೊಬಂದು ಮಡಗಿದ್ದೀನಿ. ಆಲ್ರೆಡಿ ನೀವು ನೋಡಿರ್ತೀರ ಸೊ ನನ್ನ ಹಳೆ ವೀಡಿಯೋಗಳಲ್ಲಿ. ಬಟ್ ನಾನು ಚೆಸ್ಟ್ ವರ್ಕೌಟ್ ಮಾಡೋದಕ್ಕೆ, ಬೈಸಿಪ್ಸು ಟ್ರೈಸಿಪ್ಸ್ ಮಾಡೋದಕ್ಕೆ ಒಂದು ಸ್ಟ್ಯಾಂಡ್ ಬೇಕಿತ್ತು, ಆಯಿತಾ? ಸೊ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ಚೆಸ್ಟ್ ವರ್ಕೌಟಲ್ಲಿ ಆಲ್ಮೋಸ್ಟ್ ಅಲ್ಲಿ ಮಲ್ಕೊಂಡೆ ಆಲ್ಮೋಸ್ಟ್ ಅಲ್ಲೆಲ್ಲ ವರ್ಕೌಟ್ಸ್ನ ಮಾಡೋದು. ಸೊ ಅದಕ್ಕೋಸ್ಕರ ಇವಾಗ ಇದನ್ನು ತರಿಸಿದ್ದೀನಿ. ಸೊ ಇದನ್ನು unboxing ಮಾಡಬೇಕು. ಸೊ lucky likesh yash ಚಾನಲಲ್ಲಿ ಫುಲ್ unboxing ಇದರಲ್ಲಿ ಏನೇನಿರುತ್ತೆ ಎಲ್ಲನೂ ಕೂಡ ತೋರಿಸ್ತೀನಿ. ವ್ಲಾಗಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಷ್ಟು ಕವರ್ ಆಗುತ್ತೆ ಅಷ್ಟು ತೋರಿಸ್ತೀನಿ, ಆಯಿತಾ? ಸೊ ಓಕೆ, ಬನ್ನಿ ಇವಾಗ ಶುರು ಮಾಡೋಣ. ಸೊ ಯೂಟ್ಯೂಬಲ್ಲಂತೂ ನಂದು ನಂದು ಇನ್ನೊಂದು ಚಾನಲ್ ಇದೆ ಅಂತ ಹೇಳಿದ್ನಲ್ಲ, ಮೈನ್ ಚಾನಲ್ಲು lucky likesh yash, ಅದರಲ್ಲಿ ಕಂಪ್ಲೀಟ್ಲಿ ಇದರಲ್ಲಿ unboxing ವೀಡಿಯೋ ಬರುತ್ತೆ. ಸೊ ಅದನ್ನು ಇವಾಗ ನಾನು ಶೂಟ್ ಮಾಡ್ಕೊತಾ ಇದ್ದೀನಿ ಗೈಸ್. ನೋಡಿ ಗೈಸ್, ಇದನ್ನೇ ಬಾಕ್ಸು ಬಂದಿದೆ ಇವಾಗ ಮನೆಗೆ. ಸೊ ಇದನ್ನು unboxing ಮಾಡಬೇಕು. ಸೊ ಫು ಫುಲ್ಲು ದೊಡ್ಡ ಬಾಕ್ಸು, ಬಟ್ ಅಷ್ಟೇನು ವೆಯ್ಟ್ ಇಲ್ಲ, ಓಕೆ ಓಕೆ ಥರ. ಸೊ ಪ್ರೈಸೆಲ್ಲ ಎಷ್ಟಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟು ಇದನ್ನು ಮಲಗ್ಸೋಣ, ಆಯಿತಾ? ಏ ನಿಧಾನಕ್ಕೆ ಗುರು. ಹೇ ಸಾ ರುದ್ರಸ. ನೋಡಿ ಗೈಸ್, ಇದೇನೆ ಬಾಕ್ಸು, ನೀವು ನೋಡ್ತಾ ಇದ್ದೀರಾ. ಸೊ ಒಳ್ಳೆ ಬ್ರ್ಯಾಂಡು ಗೈಸ್ ಇದು. ಆ್ಯಕ್ಚುಲಿ ತುಂಬ ಸರ್ಚ್ ಮಾಡಿದೆ ಯಾವ ತಗೊಳ್ಳೋದು ಯಾವ ತಗೊಳ್ಳೋದು ಅಂತ. X X R T sixty ಫೈದು best ಅಂತ ಇತ್ತು ನನಗೆ. ಸೊ ಅದಕ್ಕೋಸ್ಕರ ಇದನ್ನು ತುಂಬ ಜನ ರೆಕಮೆಂಡ್ ಮಾಡಿದರು, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದೀನಿ. ಸೊ ಫಿಗರು ಯಾವ ಥರ ಇರುತ್ತೆ ಅನ್ನೋದು ಇಲ್ಲೇ ನೋಡ್ತಾ ಇದ್ದೀರಾ. ಸೊ ಕಾಣಿಸ್ತಾ ಇದೆ. ಆ್ಯಂಡ್ ಮೇಲ್ಗಡೆ ಇಲ್ಲಿ ಕೆಲವೊಂದಷ್ಟು ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು.
Size forty one into twenty seven into eighty one point five centimeter and quantity ಒಂದಿದೆ. ಸೊ ವೆಯ್ಟ್ ಬಂದು ತರ್ಟೀನ್ ಕೆ ಜಿಸ್ ಇದೆ, ಆಯಿತಾ. ನೆಟ್ ವೆಯ್ಟ್ ಬಂದು eleven point five K Gs ಇದೆ. Okay fine, made in China, it's okay, no problem. ಅಣ್ಣ ಇಂಗ್ಲೀಷ್ ಮಾತಾಡೋದು ಕಲ್ತಿದ್ದೀನಿ ಗೈಸ್. ನಾವು ಗ್ರಾಮೀಣ ಅಭ್ಯರ್ಥಿ ಆದರೂ ಕೂಡ ಇಂಗ್ಲೀಷಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಥರ ಕಮ್ಮಿ ಗಿಮ್ಮಿ ಏನಿಲ್ಲ. ಸೊ ನೀವು ನೋಡ್ಬೋದು, ಇಲ್ಲೂ ಕೂಡ ಬ್ರ್ಯಾಂಡೆಡು ಅವ್ರದ್ದು ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಅಮೆಝಾನ್ದು ಸ್ಟಿಕ್ಕರ್ ಹಾಕಿದ್ದಾರೆ. Okay fine. And ಈ ಸೈಡು ಪ್ರೈಸ್ ಎಷ್ಟಾಯಿತು ಅಂತ ಹಾಕಿದ್ದಾರೆ. ಇಷ್ಟ ಆಗಲ್ಲ, ಹತ್ತುವರೆ ಸಾವಿರ ಏನಾಗಲ್ಲ, ನೀವೇನು ತಲೆ ಕೆಡಿಸ್ಕೊಬಿಡಿ, ಹೇಳ್ತೀನಿ ಎಷ್ಟು ಪ್ರೈಸ್ ಆಗುತ್ತೆ ಅಂತ. ಸೊ ನಿಜವಾಗ್ಲೂ ಏನೇ ಪ್ರಾಡಕ್ಟ್ ಬಂದರೂ ಅದು ಓಪನ್ ಮಾಡೋದು ನಂಗೆ ಗೊತ್ತಿರಲ್ಲ. ಕೆಲವರು ಯೂಟ್ಯೂಬರ್ಸ್ಗಳು ಆರಾಮಾಗಿ ಓಪನ್ ಮಾಡ್ತಾರೆ, ಬಟ್ ನನಗೆ ಹಂಗೆ ಆಗಲ್ಲ. ಇದು ಎತ್ತು ಮಾಡಾಕ್ಬಿಡ್ತೀನಿ. ಇದು ಯಾಕಿದು ಸೈಡಿಗೆ ಎತ್ತಿಡೋಣ. ಹಾಂ ಗೈಸ್, ಹೈಟು ಕಾಣ್ತಾ ಇಲ್ಲ, ಅದಕ್ಕೋಸ್ಕರ. ನೋಡಿ ಗೈಸ್, ಏನು ಗೊತ್ತಾ, ಪ್ರತಿ ಯೂಟ್ಯೂಬರ್ಸ್ಗಳು unboxing ಮಾಡಬೇಕಾದ್ರೆ ಮೆಟೀರಿಯಲ್ಸ್ ಎಲ್ಲ ಎತ್ತು ಮಡಿಕೊಂಡಿರ್ತಾರೆ. ಬಟ್ ನನಗೆ ದೇವರಣಗೂ ಇವೆಲ್ಲ ತಗೊಬಂದ್ಮೇಲೆ ಅದು ಎಲ್ಲೆಲ್ಲಿ ಇಟ್ಟಿದ್ದೀನಿ ಅನ್ನೋದೇ ಗೊತ್ತಾಗಲ್ಲ, ಕತ್ರಿ ಇವೆಲ್ಲ. ಸೊ ನನ್ನ ಕತೆ ಹಿಂಗೆ, ವೀಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ, ಆಮೇಲೆ ಹುಡ್ಕಾಡೋದು, ತಡ್ಕಾಡೋದು, ಪಡ್ಕಾಡೋದು, ಏನು ಮಾಡೋಕ್ಕಾಗಲ್ಲ. ಹೇಳದ್ನಲ್ಲ, ನಾ ಒಂಥರ ಗ್ರಾಮೀಣ ಅಭ್ಯರ್ಥಿ. ಓಕೆ, ಇಲ್ಲೆಲ್ಲ ಇಟ್ಟಿರ್ತೀನಿ, ಹುಡುಕ್ತಾ ಇದ್ದೀನಿ ಅದನ್ನೇ. ಹಾಂ, ಇಲ್ಲಿದೆ ಕತ್ರಿ ಸಿಕ್ಕಿದೆ ಈಗ. ಸೊ ಬನ್ನಿ ಓಪನ್ ಮಾಡೋಣ. ಸೊ ಗೈಸ್, ಯೂಟ್ಯೂಬ್ ಮಾತ್ರ ತುಂಬ ಪ್ರೊಫೆಷನಲ್ ಆಗೇ ಮಾಡಬೇಕು ಅಲ್ಲ. ಸೊ ನೋಡೋರು ತುಂಬ ಜನ ಇರ್ತೀರ. ಅಂದರೆ vlogs ಅಂದರೆ ಲೈಕ್ ನನ್ನ ರಿಯಾಲಿಟಿ, ಲೈಕ್ ಹೆಂಗೆ ಹೇಳೋಣ, ನಿಮಗೆ ಹೇಳೋಕ್ಕಾಗಲ್ಲ ಬಿಡಿ ಅಂತ. ಅಂದರೆ ಕೆಲವು ಕಡೆ ಪ್ರೊಫೆಷನಲ್ ಏನು ಗೊತ್ತಾ ಗೈಸ್, ಹೇಳ್ಬಿಡ್ತೀನಿ ಅಜ್ಜಿ, ಯಾಕೆ ಹೇಳ್ಬಾರ್ದು ನೋಡಿ ಗೈಸ್, ಕೆಲವೊಂದು ಕಡೆ ಪ್ರೊಫೆಷನಲ್ ಕೇಳ್ತಾರೆ, ಆಯಿತಾ, ಹಿಂಗೆ ಇರ್ಬೇಕು, ಹಿಂಗೆ ಮಾತಾಡ್ಬೇಕು, ಹಂಗೆ ಇರಬೇಕು ಅಂತ. ಸೊ ಅಲ್ಲಿ ಆ ಥರನೇ ಇರಬೇಕು. ಬಟ್ ಇಲ್ಲಿ ನಮ್ಮ ರಿಯಾಲಿಟಿ ಹಿಂಗೆ ಓದ್ಲಾ ಹೊಡ್ಕೊಂಡು ನಾವು ರೋಡ್ ರೋಡಲ್ಲಿ ತಿರ್ಕೊಂಡು ಅಂತ ಅನ್ಕೊಂಡು ಹಿಂಗೆ ನಾವು ಆ್ಯಕ್ಚುಲಿ ಇರೋದು. ಬಟ್ ಕೆಲವೊಂದಷ್ಟು ವೀಡಿಯೋಸ್ಗಳಲ್ಲಿ ಸಿನ್ಸಿಯರ್ ಆಗಿರಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ, ಆಯಿತಾ. ಸೊ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಸುಳ್ಳ್ಯಾಕೆ ಹೇಳಿ, ದೇವರಣೆಗೂ ಇದನ್ನ ಹೆಂಗೆ ಓಪನ್ ಮಾಡಬೇಕು ಅಂತ ಗೊತ್ತಾಯ್ತಲ್ಲ ನನಗೆ. ಯಾವ ಕಡೆ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ ಅಂತ ಗೊತ್ತಾಯ್ತಿಲ್ಲ ನನಗೆ ಅಂತಲ್ಲ ಗೈಸ್, ಯಾರಿಗೂ ಗೊತ್ತಾಗಲ್ಲ, ಸುಮ್ಮನೆ ಡೌಗಳಷ್ಟೇ. ಅಪ್ಪ ಏ ನಾನು ಹತ್ತಿದ್ರೆ ಕೋಪ ಈಗೇನಿಲ್ಲ, ಹರಿದು ಎತ್ಬಿಡ್ತೀನಿ ಎಲ್ಲನೂ ಗೈಸ್.
ಎಸ್ ಸ್ಕ್ರ್ ಡಿಬಿಡಿ ಡಮ್ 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 ಡಮ್. S S S S S ಬಿಡಿ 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 ಬಿಡಿ. ಹಣಕವೇನೇನ. ಎಸ್ ಎಸ್ ಏ ಗುರು, ಇದು ಯಾವನ್ ಗುರು ಪ್ಯಾಕ್ ಮಾಡಿದ್ರು ನಿಜವಾಗ್ಲು ಗುರು. ಗುರು ಆಯ್ತಲ್ಲ ಗುರು, ಹರ್ದ ಹರ್ದ ಯಾ ಬರ್ಲಿ ಬರ್ಲಿ ಬರ್ಲಿ, ಅದು ಅದು ಅಣ್ಣಂಗೆ ಜೈ, ಅತ್ಕೆಗೆ ಜೈ. ಅತ್ಕೆನೇ ಇಲ್ಲ, ಅತ್ಕೆ ಯಾಕ್ರೋ ಜೈ ಅಂತೀರಾ? ಅಯ್ಯಪ್ಪ, ಓಪನ್ ಮಾಡಿದೆ ಹೆಂಗೋ ಈ ಕಡೆ ಓಪನ್ ಮಾಡಿದೆ ಗೈಸ್. ಎಸ್ ಸ್ಕ್ರ್ ಅಯ್ಯೋ, ಇದನ್ನ ಶೂಟ್ ಮಾಡಬೇಕಿತ್ತು, ಮತ್ತೆ ಕ್ಲೋಸ್ ಮಾಡು ಗುರು. ಅಣ್ಣ ಶೂ ಓಪನ್ ಮಾಡಿದ್ದೀನಿ ಕಷ್ಟಪಟ್ಟು. ಈಗ ನೋಡಿ ಡೌಗಳಿವು, ಇದು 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 ಡೌ ಹಂಡ್ರೆಡ್ ಪರ್ಸೆಂಟ್ ಇವು ಡೌ ಗೈಸ್. ಇವ ನೋಡ್ಕೊಳ್ಳಿ ಗೈಸ್. ಈಗ ಓಪನ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಇಷ್ಟೇ ಗೈಸ್, ಎಲ್ಲರ ಕತೆನೂ ಇಷ್ಟೇ ಅಷ್ಟೇ ಗೈಸ್, ಇಷ್ಟೇ ಗೈಸ್. ಒಳಗಡೆ ಇದೆ, ಸೊ ನೀವು ನೋಡ್ತಾ ಇದ್ದೀರಾ ಪ್ರಾಡಕ್ಟ್ ಒಳಗಡೆ ಇದೆ. ಸೊ ಇದನ್ನು ಫಸ್ಟು ನೆಟ್ಟಿಗೆ ನಿಲ್ಲಿಸ್ಕೊಳ್ಳೋಣ, ಆಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳೋಣ, ಆಯಿತಾ? ಸೊ ಬನ್ನಿ ನಿಲ್ಸೋಣ ಇದನ್ನ. ಸ್ಕ್ರು ಯಾ ಹುಯ್ಸ ರುದ್ರಸ. ಸೊ ಒಳಗಡೆ ನೀವು ನೋಡ್ತಾ ಇದ್ದೀರಾ, ಈ ಥರ ಪ್ಯಾಕ್ ಮಾಡಿದ್ದಾರೆ. ಸೊ ಒಳಗಡೆ ನೀಟಾಗಿ ಇಟ್ಟಿದ್ದಾರೆ. ಸೊ ನೀವು ನೋಡ್ಬೋದು. ನೀವು ಅನ್ಕೋಬೋದು ಏನು ಗುರು ಆ ಬಾಕ್ಸ್ದಾಗ ಹಿಂಗೆ ಆಡ್ತಾ ಇಲ್ಲ ಗುರು ಅಂತ. ಆ್ಯಕ್ಚುಲಿ ಇಲ್ಲೊಂದು ಸ್ವಲ್ಪ ಪೇಯ್ನ್ ಇದೆ, ಅದಕ್ಕೋಸ್ಕರ ಅಷ್ಟೇ, ಹಂಗೇನಿಲ್ಲ. ಇಲ್ಲ ಅಂದಿದ್ರೆ ಇವೆಲ್ಲ ಯಾವ ಲೆಕ್ಕ ಗುರು, ನಿಜವಾಗ್ಲು ಗುರು. ಗೈಸ್ ಬರ್ತಾ ಇದೆ. ಸ್ಕರ್ಡಿ ಬಿಡಿ ಡಮ್ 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 ಡಮ್. ಎಸ್ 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 ಛೂ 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 ಹುಯ್ ಹುಕ್. ಬುದ್ಧಿವಂತ ಆಗಿದ್ದವನು ಹಿಂಗೆ ಅಳಿತಿದ್ದ, ನನ್ನಂಗೆ ಯಾಕೆ ತಪ್ಪುಡ್ಸಾಡ್ತಿದ್ದ. ಎಸ್ ಸ್ಕ್ರಡಿ ಡಮ್ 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 ಡಮ್. S S S S S S S S. Okay, ಇದನ್ನು ಶೂಟ್ ಮಾಡ್ಬೇಕು ಗೈಸ್. ಗಾಯ್ಸ್ ನೋಡಿ ಗಾಯ್ಸ್. ಸೊ ಗಾಯ್ಸ್ ಈ ಥರ ಇದೆ. ಸೊ ನೀವು ನೋಡ್ಬೋದು, ಓಪನ್ ಮಾಡಿದ್ದೀನಿ ಇವಾಗ. ಸೊ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ಮೇಲ್ಗಡೆ ಅದರ ಲೋಗೋ ಇದೆ. ವಾವ್, ಸೆಕ್ಸಿಯಾಗಿದೆ ಗೈಸ್. ನೋಡಿ ಹೆಂಗಿದೆ ಅಣ್ಣಂದು. ತಗೊಂಡ್ರೆ ಇದನ್ನೇ ತಗೊಳ್ಳಿ ಗೈಸ್, ನನ್ನ ಮಾತು ಕೇಳಿ. Let's unbox. Full black colour ಹೆಂಗಿದೆ ನೋಡು, ಬೆಳೆಸ್ತಾ ಇದೀವಿ ನೋಡು. ವಾವ್, ಸಿಸ್ಟಮ್ ನೋಡಿ ಗೈಸ್, ಲಿಟ್ರಲಿ ಸೆಕ್ಸಿಯಾಗಿದೆ ಕಲರೆಲ್ಲ. I think fine, everything is good. ಇದೇನು ಗುರು ಇದು? ಇದ್ಯಾಕೆ ಇದು ಕಾರ್ಡ್ ಹಾಕೋರಲ್ಲ, ಏನಾದರೂ ಬೇಕಾ ಏನೋ ಗೊತ್ತಿಲ್ಲ. ಓ fine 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 fine. ಇಲ್ಲಿದೆ ಇಲ್ಲಿದೆ ನಮಗೆ ಬೇಕಾದಂಥ ಮುತ್ತು.
ಮತ್ತು ಇದಕ್ಕೆ ಲಾಕ್ ಮಾಡಿಬಿಟ್ಟವ್ರೆ. ಒಂದು ಸೆಕೆಂಡ್, ಈಗ ಇದನ್ನ ಇಲ್ಲಿ ಇಡ್ತೀನಿ ಹಿಂಗೆ. ಓಕೆ, ಸೊ ಈಗ ಹಿಂಗಿರುತ್ತಲ್ವಾ, ಸೊ ಅದನ್ನು ಓಪನ್ ಮಾಡ್ಕೊಳ್ಳೋದಷ್ಟೇ, ಆಯಿತಾ? ಸೊ ನೋಡಿ, ಈ ಥರ ಓಪನ್ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಇದನ್ನು ಇದನ್ನು ತೆಗಿತಿದ್ದೀನಿ ಅಷ್ಟೇ, ಜಸ್ಟ್ ಇದನ್ನು ಓಪನ್ ಮಾಡ್ಕೊಳ್ಳೋದಷ್ಟೇ, ಆಯಿತಾ? ಈ ಥರ ಓಪನ್ ಮಾಡ್ಕೊಳ್ಳೋದು ನೋಡಿ, ಈ ಥರ ಓಪನ್ ಮಾಡ್ಕೊಳ್ಳಿ. ಹೆಂಗಿದೆ ಇದು ಅಂತಂದರೆ ಸೂಪರಾಗಿದೆ. ಕ್ವಾಲಿಟಿ ಗಿಲಿಟಿ ಬಂತು ಅಂತಂದರೆ ತುಂಬ ಸಾಫ್ಟಾಗಿದೆ, ಯಾವುದೇ ಥರ ರಿಸ್ಕ್ ಅನ್ನಿಸ್ತಾ ಇಲ್ಲ. ಸೊ ನೋಡಿ, ಈ ಥರ ಕತೆ. ಹಾಂ, ಸೆಟಪ್ ಎಲ್ಲ ಆಯಿತು ಗಾಯ್ಸ್. ಈಗ ಅಣ್ಣ ಒಂದು ವರ್ಕೌಟ್ ಮಾಡಿ ತೋರಿಸ್ಲಾ ಹೆಂಗಿರುತ್ತೆ ಅಣ್ಣನ ವರ್ಕೌಟ್ ಅಂತ. ಅಣ್ಣನ ವರ್ಕೌಟ್ ಒಂದ್ಸಲ ಆಲ್ರೆಡಿ ತೋರಿಸಿದ್ದೀನಿ, ಎಲ್ಲ ಭದ್ರವಾಗಿ ಟೈಟ್ ಮಾಡಿದ್ದೀನಿ ಅನ್ಕೋತೀನಿ. ಓಹ್, ಯಾಕೋ ಪುಯ್ಯ ಅಂತ ಕೆಳಗೋಯ್ತಾ ಇದೆ. ಇಲ್ಲ, ಓಕೆ ಫೈನ್. ಜಬ್ ತೋ ರಹತೆ ಲೋನ್ಲಿ ये जब तू रहते लोनली मैं ते मुझे कॉल मी. ಆ ಪರ್ಫೆಕ್ಟ್ ಪರ್ಫೆಕ್ಟ್ ವರ್ಕೌಟ್ ಮಾಡೋದಕ್ಕೆ, ಅಣ್ಣನ ವರ್ಕೌಟ್ ಮಾಡೋದಕ್ಕೆ ಸೊ ಪರ್ಫೆಕ್ಟಾಗಿದೆ. ಓಕೆ, ಹಾಯ್ ಫ್ರೆಂಡ್ಸ್, ಏನು ಫ್ರೆಂಡ್ಸ್ ಸಮಾಚಾರ? ಎಲ್ಲ ಊಟ ಆಯ್ತಾ, ತಿಂಡಿ ಆಯ್ತಾ? ನಮಗೂ ಲೈಕ್ ಮಾಡಿ ಸಪೋರ್ಟ್ ಮಾಡಿ ಗಾಯ್ಸ್. ನಾವೇನು ಕಮ್ಮಿ ಇಲ್ಲ ಯಾರಿಗೂ ಅಲ್ವಾ ಗಾಯ್ಸ್? ಯಾಕೆ ಗಾಯ್ಸ್ ಸಪೋರ್ಟ್ ಮಾಡಲ್ಲ? ಹಾಂ, still still bro, always on top. Oh, perfect ಆಗಿದೆ ಗಾಯ್ಸ್ ವರ್ಕೌಟ್ ಮಾಡೋದಕ್ಕೆ. ಎಸ್, ಸೊ ಚೆನ್ನಾಗಿದೆ. ಸೊ ನೀವು ನೋಡ್ಬೋದು, ಕುತ್ಕೊಂಡು ಡಂಬಲ್ಸ್ ಎತ್ಕೊಂಡು ಹಿಂಗೆ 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 ಇದನ್ನ ಫ್ಲೈ ಕೆಳಗೆ ಹಾಕಿದ್ರೆ ಅಣ್ಣ ಫುಲ್ಲು ಜಾನ್ಸಿನ ಟಿಂಗ್ ಟಿಡಿ ಟಿಂಗ್ ಇನ್ನು ಮನ ಭಾಯ್. ಯಾ ಫೈನ್ ಗೈಸ್, thank you. ಯಾರೆಲ್ಲ ವೀಡಿಯೋ ನೋಡಿದ್ರಿ, I think enjoy ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ vlogs ಚಾನಲ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಲವ್ you all, ಸಿಗೋಣ.